Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ತಮ್ಮನೇಲಿ ನೋಡಿ ನಿಮ್ಗೆಲ್ರಿಗೂ ಗೊತ್ತಾಗಿರತ್ತೆ ಸೊ ನಾನು ಇವತ್ತು ಯಾವ ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂತ. ಸೊ ಇದನ್ನು ನನ್ನ ಫ್ರೆಂಡ್ಸ್ ಒಂದು ಇಬ್ಬರಿಂದ ಒಂದು ಮೂರು ಜನ ಕೇಳಿದರು, ಆ್ಯಂಡ್ ನನ್ನ ಸಬ್ಸ್ಕ್ರೈಬ್ ಕೂಡ ಒಬ್ಬರು ಕೇಳಿದರು, ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀರಾ ಬೇಬಿಗೆ ಅಂದ್ಬಿಟ್ಟು. ಸೊ ನಾನು ನನ್ನ ಹಿತಾ ಬೇಬಿಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪರ್ಟಿಕ್ಯುಲರ್ ಆಗಿ ಇದನ್ನ ಯಾಕೆ ಚಾಯ್ಸ್ ಮಾಡ್ಕೊಂಡೆ ಅಂತಲೂ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಫಸ್ಟು ನಾನು ಪಾಪಗೆ ಡೈಪರ್ ಬಂದು ನಾನು ಮಾಮಿ ಪೋಕೋನೇ ಯೂಸ್ ಮಾಡ್ತಿರೋದು, ಯಾಕಂದರೆ ಇದು ಅವಳಿಗೆ ಕಂಫರ್ಟಬಲ್ ಆಗಿತ್ತು. ಸೊ ಇದು ದೊಡ್ಡ ಪ್ಯಾಕು ಕೂಡ ತಂದಿದೆ, ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ಯಾಕಪ್ಪ ನಾನು ಇದನ್ನೇ ಚಾಯ್ಸ್ ಮಾಡ್ಕೊಂಡೆ ಅಂತಂದರೆ, ಇದ್ರಲ್ಲಿ ಮಾಯ್ಶ್ಚರೈಸರ್ ಇರುತ್ತೆ, ಪಾಪುಗೆ ಯಾವುದೇ ರೀತಿ ರ್ಯಾಷಸ್ ಆಗಲ್ಲ. ಹಾಗಾಗಿ ನನ್ನ ಈತ ಬೇಬಿಗೆ ಇದನ್ನು ರೂಢಿ ಮಾಡಿದಾಗ ಇದುವರೆಗೂ ಒಂಚೂರು ರ್ಯಾಷಸ್ ಆಗಿಲ್ಲ, ಅವಳಿಗೆ ಕಂಫರ್ಟಬಲ್ ಆಗಿತ್ತು. ಹಾಗಾಗಿ ನಾನು ಮಾಮಿ ಪೋಕೋನೇ ಯೂಸ್ ಮಾಡ್ತಾ ಇದ್ದೀನಿ. ಡೈಪರ್ ಅಂತ ಬಂತು ಅಂತಂದರೆ ನನಗೆ ಮಾಮಿ ಪೋಕೋ ತುಂಬಾ ಇಷ್ಟ ಆಯಿತು. ಮಾಮಿ ಪೋಕೋ ಖಾಲಿ ಆದಾಗ ನನ್ನ ಹತ್ರ ಅಂಗಡಿಗಳಲ್ಲಿ 12 ರುಪೀಸ್ಗೆ ಒಂದು ಪೀಸ್ ಏನೋ ಸಿಗುತ್ತಲ್ಲ, ಆ ಥರದ್ದೇನೋ ಬೇರೆ ಪ್ಯಾಂಪರ್ಸ್ ಈ ಥರದ್ದೆಲ್ಲ ಬೇರೆ ತಂದು ಒಂದು 2 ಡೇಸ್ ಹಾಕಿದ್ದೆ. ಅವಾಗ ಸಡನ್ಲಿ ರ್ಯಾಷಸ್ ಬಂದಿತ್ತು. ಆವಾಗ ನನಗೆ ಬೆಸ್ಟ್ ಪ್ರಾಡಕ್ಟ್ ಅಂತ ಅನಿಸಿದ್ದು ಮಾಮಿ ಪೋಕೋ ಪ್ಯಾಡ್ಸ್ಗಳೇ. ಆ್ಯಂಡ್ ಇದು ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಒಬ್ಸರ್ವ್ ಆಗುತ್ತೆ. 12 ಅವರ್ಸು ಕೂಡ ಅಂತ ಏನು ಮೆನ್ಷನ್ ಮಾಡಿದ್ದಾರೆ, ಆ ಥರ 12 ಅವರ್ಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬೇಬಿ ಪ್ರಾಡಕ್ಟ್ಸ್ಗಳು, ನಾನು ಯೂಸ್ ಮಾಡುವಂತಹ ಡೈಪರ್ ಬಂದು ಮಾಮಿ ಪೋಕೋ. ಆ್ಯಂಡ್ ಪ್ರಾಡಕ್ಟ್ ಬಂದು ಪೌಡರ್ ಬಂದು ಸೆಬಾಮೆಡ ಯೂಸ್ ಮಾಡ್ತಿರೋದು. Powder and cream, body lotion and massage oil ಇಷ್ಟು ಕೂಡ ನಾನು ಸೆಬಾಮೆಡ್ ಅವ್ರದ್ದೇ ಯೂಸ್ ಮಾಡ್ತಾ ಇರೋದು. ಸೊ ಈ 4 ಪ್ರಾಡಕ್ಟನ್ನು ರೆಗ್ಯುಲರ್ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೋಪ್ ಅದು ಸ್ನಾನದ ಮನೇಲಿದೆ, ಅದನ್ನು ತೋರ್ಸೋಕ್ಕಾಗಲ್ಲ. ಸೊ ಇಷ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. 5 ಪ್ರಾಡಕ್ಟು ಸೆಬಾಮೆಡ್ದೆ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಪ್ಯೂರ್ ಆಲ್ಮಂಡ್ ಆಯಿಲ್ನು ಕೂಡ ನಾನು ಬಾಡಿ ಮಸಾಜ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಒನ್ ಡೇ ಸ್ನಾನ ಮಾಡಿದಾಗ ಹಾಕಿದ್ರೆ, ಮಾಮೂಲಿ ಸೆಬಾಮೆಡ್ ಒನ್ ಡೇ ಹಾಕ್ತಾ ಇದ್ದೀನಿ. ಸೊ ನಾನಿದು ಪ್ಯೂರ್ ಬಂದು ಗಾಣದಲ್ಲಿ ಬಿಡಿಸ್ತಾರಲ್ವ, ಇದು ಮಾಮೂಲಿ ಬಾಡಿ ಮಸಾಜ್ಗೆ ಬೇಬೀಸ್ಗೆನೆ ಅಂತ ಅಂದ್ಬಿಟ್ಟು ಸಪ್ರೇಟು ಗಾಣದಲ್ಲಿ ಬಿಡಿಸಿರುವಂಥದ್ದು ಪ್ಯೂರ್. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಜಸ್ಟ್ ಆಲ್ಮಂಡ್ ಆಯಿಲ್ ಮಾತ್ರ ಇದೆ. ಸೊ ಇದು ಆಲ್ರೆಡಿ ಖಾಲಿನೂ ಕೂಡ ಆಗಿದೆ. ಇದು ಒನ್ ಡೇ ಯೂಸ್ ಮಾಡಿದ್ರೆ ಇದು ಒನ್ ಡೇ ಯೂಸ್ ಮಾಡ್ತಾ ಇದ್ದೀನಿ. ನನಗಿದು ತುಂಬಾ ಇಷ್ಟ ಆಯಿತು.
ತೋರಿಸ್ದೆ. ಸೆಬಾಮೆಡ್ನ ಯಾಕಪ್ಪ ನಾನು ಚೂಸ್ ಮಾಡಿಕೊಂಡೆ ಅಂದರೆ ಅದರಲ್ಲಿ ಆಲ್ಮೋಸ್ಟ್ ಕೆಮಿಕಲ್ ಫ್ರೀ ಇದೆ, ಪಾಪುಗಳಿಗೂ ಕೂಡ ತುಂಬಾ ಅಡ್ಜಸ್ಟ್ ಆಗುತ್ತೆ. ಅದ್ರ ಫೀಡ್ಬ್ಯಾಕ್ ಎಲ್ಲ ನೋಡಿದೆ. ಸೊ ಇದನ್ನು ಶಿವು ತಂಗಿ ಕೂಡ ನನಗೆ ರೆಫರ್ ಮಾಡಿದರು, ಅವರು ಕೂಡ ರೆಫರ್ ಮಾಡಿದರು. ಆ್ಯಂಡ್ ನನ್ನ ಫ್ರೆಂಡ್ಸು ಕೂಡ ಈ ಪ್ರಾಡಕ್ಟನ್ನು ಯೂಸ್ ಮಾಡು ಅಂತ ರೆಫರ್ ಮಾಡಿದ್ರು. ನಾನು ಇದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿದ್ಮೇಲೆ, ಅಂದರೆ ಸ್ವಲ್ಪ ತಿಳ್ಕೊಂಡ್ಮೇಲೆ, ನಾನು ಯಾವ್ದು ನನಗೆ ನೆಗ್ಲೆಕ್ಟ್ ಮಾಡಿಕೊಂಡ್ರು ಈತ ಬೇಬಿಗೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಸ್ವಲ್ಪ ಸರ್ಚ್ ಮಾಡಿದೆ, ಇದ್ರ ಬಗ್ಗೆ ಫೀಡ್ಬ್ಯಾಕ್ ಆಗಿರ್ಬೋದು, ಈ ಥರ ರಿಸಲ್ಟ್ ಆಗಿದೆ ಏನು ಅಂತ ಚೆಕ್ ಮಾಡಿದೆ. ಒಳ್ಳೆ ರಿಸಲ್ಟ್ ಇತ್ತು, ಹಂಗಾಗಿ ನಾನು ಇದನ್ನು ಸ್ಟಾರ್ಟ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಚಂದು ನಲ್ಲಿ ನಿಧಾನ ಪುಟ್ಕೊಳ್ಳವ. ಅದಾದಮೇಲೆ ಅದೊಂದು ಸೆಬಾಮೆಡ್ನೇ ನಾನು ಫಿಕ್ಸ್ ಆಗಿದ್ದೀನಿ. ಸೊ ಅದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವಳು ಹುಟ್ಟಿದಾಗಿಂದನೂ ಒಂದೇ ಪ್ರಾಡಕ್ಟ್ಗೆ ಫಿಕ್ಸ್ ಆಗಿದೆ, ಒಂದೇ ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಕ್ರೀಮ್ಗಳಲ್ಲಿ ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ, ಅದು ಖಂಡಿತವಾಗ್ಲೂ ಸುಳ್ಳು. ಸೊ ಜೀನ್ಸಿಂದ ಅಂದರೆ ಅವ್ರ ಅಪ್ಪ ಅಮ್ಮ ಆ್ಯಂಡ್ ಅವ್ರ ಅಜ್ಜಿ ತಾತ ಅಂತ ಇರೋಥರ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಕಲರ್ ಬರುತ್ತೆ ಹೊರತು ಕ್ರೀಮ್ ಹಾಕಿದ ತಕ್ಷಣ ಚೇಂಜ್ ಆಗುತ್ತೆ ಅನ್ನೋದಿಲ್ಲ. ಸ್ವಲ್ಪ ಮೇಂಟೆನೆನ್ಸಿಂದ ಒಂದು ಶೇಡ್ ಹೆಚ್ಚು ಕಮ್ಮಿ ಆಗ್ಬೋದೇನೋ, ಒಂಚೂರು ಹೆಚ್ಚಾಗ್ಬೋದೇನೋ. ಅದು ಬಿಟ್ಟರೆ ಕ್ರೀಮಿಂದನೇ ಕಲರ್ ಚೇಂಜ್ ಆಗ್ತಾರೆ, ಕಲರ್ ಲೈಟ್ ಆಗುತ್ತೆ, ಬ್ರೈಟ್ನಾಗಿ ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಸೊ ನನ್ನ ಅನಿಸಿಕೆ ಅದು. ಕ್ರೀಮು, ಮಸಾಜ್ ಆಯಿಲು ಮತ್ತು ಡೈಪರ್ ಬಗ್ಗೆ ತಿಳಿಸ್ಕೊಟ್ಟೆ, ನಾನು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಹಾಗೆ ಮನೇಲೇ ಮಾಡುವಂತಹ ಒಂದು ಜೈಕಾಯಿ ಅಂತ ಎಲ್ಲರೂ ಕೇಳೇ ಕೇಳಿರ್ತೀರ. ಅದು ಅರ್ಲಿ ಮಾರ್ನಿಂಗ್ ಹಾಕುವಂಥದ್ದು, ಹಳ್ಳಿಗಳಲ್ಲಿ ಆಡಿರ್ತೀರ. ಆ್ಯಂಡ್ ಇವಾಗಲೂ ಕೂಡ ಮಾಡ್ತಾರೆ ಏನೋ ಗೊತ್ತಿಲ್ಲ ಎಲ್ಲರೂ ಕೂಡ. ನಾನು ನಮ್ಮ ಅತ್ತೆಯರು ಹೇಳ್ಕೊಟ್ಟಂಗೆ ಮಾಡ್ತಾ ಇದ್ದೀನಿ. ಸೊ ನಾನು ಇದು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ಇದ್ರ ಬಗ್ಗೆ ರಿವ್ಯೂ ಕೊಟ್ಟಿದ್ದೆ. ಮೀಶೋದಲ್ಲಿ ಕಲ್ಲನ್ನ ತರಿಸ್ಕೊಂಡಿದ್ದೀನಿ. ಸೊ ಈ ಕಲ್ ಮೇಲೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಹಾಕ್ಕೊಂಡ್ಬಿಟ್ಟು ಒಂದಲ್ಗ ಸೊಪ್ಪು, ನಾನು ಲಾಸ್ಟ್ ಟೈಮ್ ಪುಡಿ ಮಾಡ್ಬೇಕಾದ್ರೆ ತೋರಿಸಿದ್ದೆ, ಒಂದಲ್ಗ ಪ್ಯೂರ್ ನಾಟಿದು. ಸೊ ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಇಷ್ಟು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಇದಕ್ಕೆ ಬ್ರೆಸ್ಟ್ ಮಿಲ್ಕ್ ಹಾಕ್ಕೊಂಡು ಒಂದಲ್ಗ ಸೊಪ್ಪು ಆ್ಯಂಡ್ ಜೈಕಾಯಿ ಎಲ್ಲರೂ ಕೇಳಿರ್ತೀರ. ಜೈಕಾಯಿ ಅಂದರೆ ಈ ಥರ ಇರುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಜೈಕಾಯಿನೂ ಒಂದು 2ರಿಂದ 3 ರೌಂಡು ಈ ಥರ ತೆಗೆದ್ಬಿಟ್ಟು ಆ್ಯಂಡ್ ಅರ್ಧ ಬಾದಾಮಿನೂ ಕೂಡ ನಾನು ಹಾಕ್ತಾಯಿದ್ದೀನಿ. ಸೊ ಒಂದಲ್ಗ ಸೊಪ್ಪು, ಬ್ರೆಸ್ಟ್ ಮಿಲ್ಕು ಮತ್ತು ಬಾದಾಮಿ, ಜೈಕಾಯಿ ಇಷ್ಟನ್ನು ತೆಗೆದ್ಬಿಟ್ಟು ಇಷ್ಟೇ ಎಷ್ಟು ಪೇಸ್ಟ್ ಬರುತ್ತಲ್ಲ, ಅದು ಅರ್ಲಿ ಮಾರ್ನಿಂಗೇ ನಾನು ನನ್ನ ಹಿತ ಬೇಬಿಗೆ ಕೊಡ್ತಾ ಇದ್ದೀನಿ. ಸೊ ಅದು ಕೊಟ್ಟಾಗಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತಾ ಇದೆ. ಒಂದು ಸ್ವಲ್ಪ ಜಾಸ್ತಿ ಏನಲ್ಲ, ಸ್ವಲ್ಪ ವೆಯ್ಟ್ ಗೇನ್ ಆಗೋಕ್ಕೆ ಸ್ಟಾರ್ಟ್ ಆದ್ಲು. ಸೊ ಹಂಗಾಗಿ ಮೈ ಕಟ್ಟುತ್ತೆ ಅಂತ ಹೇಳ್ತಾರಲ್ಲ, ಹಂಗಾಗಿ ಇದನ್ನು ಕೊಡ್ತಾ ಇದ್ದೀನಿ. ರಿಸಲ್ಟ್ ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಒಂದಲ್ಗ ಸೊಪ್ಪು ಬಗ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಬಾದಾಮಿ ಬಗ್ಗೆನೂ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಬಾದಾಮಿಯಿಂದನೂ ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ನೆನಪಿನ ಶಕ್ತಿ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಈಗಿಂದಾನೇ ಕೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದೊಂದು ಹೋಮ್ ಮೇಡ್ ಇದೊಂದು ಮಾಡ್ತಾಯಿದ್ದೀನಿ. ಇನ್ನೆಲ್ಲ ಬಂದು ಡಾಕ್ಟರ್ ಸಜೆಷನ್ದಾನೆ. ಸೊ ನಾನು ಇದ್ರ ಬಗ್ಗೆನೂ ಕೂಡ ಹೋಮ್ ಮೇಡ್ ಏನು ಟ್ರೈ ಮಾಡ್ತಾಯಿದ್ದೀನಿ, ಇದ್ರ ಬಗ್ಗೆನೂ ಕೂಡ ನಾನು ಡಾಕ್ಟರ್ನ ಸಜೆಷನ್ ತಗೊಂಡೇ ಅವಳಿಗೆ ಹಾಕ್ತಾ ಇರೋದು. ಇನ್ನೊಂದೇನಪ್ಪ ಅಂದರೆ, ಬೇಬಿಗೆ ಏನಾದರೂ ಕೊಡ್ತಾ ಇದ್ದೀವಿ, ಬೇಬಿ ಸ್ಕಿನ್ ಏನಾದ್ರು ಅಪ್ಲೈ ಮಾಡ್ತಾ ಇದ್ದೀವಿ ಅಂತಂದರೆ ಡಾಕ್ಟರ್ ಪರ್ಮಿಷನ್ ಇಲ್ಲದಂತೆ ಏನೂ ಮಾಡೋಕ್ಕೆ ಹೋಗಬೇಡಿ. ಯಾರೇ ಏನೋ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಕೂಡ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಸಫರ್ ಪಡಬೇಕಾಗತ್ತೆ. ಯಾಕಂದರೆ ಬೇಬಿಗಳು ಫುಲ್ಲು ಸೆನ್ಸಿಟಿವ್ ಇರ್ತಾರೆ. ಕೆಲವರು ನನಗೆ ಹೆಂಗಪ್ಪ ಹೇಳ್ತಿದ್ರು ಅಂದರೆ, 3 ಮಂತ್ಸ್ ಆಯ್ತಲ್ಲ, ಅವಳು ಸಣ್ಣ ಇದ್ದಾಳಲ್ಲ, ಸಿರ್ಲಾಕ್ ಹಾಕಕ್ಕೆ ಟ್ರೈ ಮಾಡು, ಹಾಕ್ಬಿಡು ಈಗಲೇ, ಅಕ್ಕಿದು ಸರಿ ಬರುತ್ತೆ, ವೆಜಿಟೇಬಲ್ಸ್ ಸರಿ ಬರುತ್ತೆ, ರಾಗಿ ಸರಿ ಬರುತ್ತೆ, ಈಗಿಂದನೇ ಹಾಕು, 3 ಮಂತ್ಸ್ ಆಯ್ತಲ್ಲ ಹಾಗೆ ಅಂತೆಲ್ಲ ತುಂಬ ಜನ ಸಜೆಷನ್ ಕೊಟ್ಟರು. ನಾನು ಅವ್ರು ಸಜೆಷನ್ ಕೊಟ್ಟ ತಕ್ಷಣ ನಾನು ಸೀರಿಯಸ್ಲಿ ನಾನು ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಲಿಲ್ಲ. ಆ್ಯಂಡ್ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ, ಈ ಥರ ಹೇಳ್ತಾ ಇದ್ದಾರೆ, ಹಾಕ್ಬೋದಾ, ಜೀರ್ಣಕ್ರಿಯೆ ಆಗುತ್ತಾ ಪಾಪುಗೆ, ಆ್ಯಂಡ್ ಪಾಪುಗೆ ಜೀರ್ಣಕ್ರಿಯೆ ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತಾ ಅಂತ. ಸೀರಿಯಸ್ಲಿ ನನಗೆ ಡಾಕ್ಟರ್ ರಿಯಾಕ್ಷನ್ ಹೇಗಿತ್ತು ಅಂತಂದರೆ, ನಿಮ್ಮ ಪಾಪು ಹೆಲ್ತಿಯಾಗಿರಬೇಕು ಅಂತಂದರೆ 5 ಮಂತ್ಸ್ ಕಂಪ್ಲೀಟ್ ಆಗಿ 6 ಮಂತಿಗೆ ಬೀಳುತ್ತಲ್ಲ, ಅಲ್ಲಿವರೆಗೂ ಯಾವುದೇ ರೀತಿ ಎಕ್ಸ್ಟ್ರಾ ಫುಡ್ ಅಂತ ಏನೂ ಹಾಕಕ್ಕೆ ಹೋಗಬೇಡಿ. ಅದು ಪಾಪುಗೆ ಜೀರ್ಣಕ್ರಿಯೆ ಅನ್ನೋದು ಏನಿರುತ್ತೆ ಅದು ಸಂಪೂರ್ಣವಾಗಿ ಹಾಳಾಗ್ಬಿಡುತ್ತಂತೆ. ಸೊ ಹಂಗಾಗಿ ಆದಷ್ಟು breast milk and breast milk shortage ಇತ್ತು ಅಂತಂದರೆ ಮಾಮೂಲಿ ಮಿಲ್ಕ್ ಪೌಡರು ಡಾಕ್ಟರೇ ಸಜೆಷನ್ ಕೊಟ್ಟಿರ್ತಾರಲ್ವ, ಆ ಮಿಲ್ಕ್, ಅದು ಬಿಟ್ಟರೆ ಇನ್ಯಾವುದು ಕೂಡ ಹಾಕೋಕೆ ಹೋಗ್ಬಾರ್ದು 5 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ. ಇದು ನನ್ನೊಂದು ಸ್ಮಾಲ್ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಕೆಲವರು ಪಾಪು ಫುಲ್ಲು ಸಣ್ಣ ಇದೆ ಅಲ್ವಾ, ಬೇಗ ವೆಯ್ಟ್ ಗೇನ್ ಆಗಲಿ ಆ್ಯಂಡ್ ಹಾಲು ಸಾಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸಿರ್ಲಾಕ್ ಆ ಥರ ಎಲ್ಲ ರೂಢಿ ಮಾಡಿಬಿಡ್ತೀರಾ. ಇಲ್ಲ, ನಾವು ಎಷ್ಟು ಅಬ್ಬಬ್ಬ ಅಂದರೆ ಒಂದು 5 ಮಂತ್ಸ್ ಏನೋ ಯಾವುದೇ ರೀತಿ ಫುಡ್ ಇಲ್ಲದಂತೆ ಬರೀ ಮಿಲ್ಕಲ್ಲೇ ಇರೋದು. ಇನ್ನು ಲೈಫ್ ಟೈಮು ಊಟ ಅದು ಇದು ಕೊಡ್ತಾನೆ ಇರ್ತೀವಲ್ಲ, ಒಂದು 5 ಮಂತ್ಸ್ವರೆಗೂ ವೆಯ್ಟ್ ಮಾಡಿ ನೆಕ್ಸ್ಟು ಎಕ್ಸ್ಟ್ರಾ ಫುಡ್ ಏನಿರುತ್ತೆ ಅದನ್ನು ಕೊಡಿ ಅಂತ ರಿಕ್ವೆಸ್ಟ್ ನನ್ನ ಕಡೆಯಿಂದ. ನನ್ನ ಫ್ರೆಂಡ್ಸ್ಗಳು ಕೂಡ ತುಂಬ ಜನ ಸಜೆಷನ್ ಕೊಟ್ಟರು, 3 ಮಂತ್ಸ್ ಆಯ್ತಲ್ಲ ಹಾಕು, ನಮ್ಮ ಪಾಪುಗೂ ಹಾಕಿದ್ವಿ ಹಾಗೆ ಹೀಗೆ ಅಂತ. ಇಲ್ಲ, ಇನ್ನು 3 ಮಂತ್ಸ್ವರೆಗೂ ಇದು, ಇನ್ನು 2 ಮಂತ್ಸ್ ಏನೋ, 2 ಮಂತ್ಸ್ ವೆಯ್ಟ್ ಮಾಡಿ ಆಮೇಲೆ ಬೇಕಾದ್ರೆ ಸಿರ್ಲಾಕ್ ಹಾಕ್ತೀನಿ. ಹೌದು, ನಾನು ಫಾರ್ಮುಲಾ ಮಿಲ್ಕ್ ಹಾಕ್ತಿರೋದು. ಲಾಸ್ಟ್ ಟೈಮ್ ಪೌಡರ್ ತೋರಿಸಿದ್ನಲ್ಲ, ಅದನ್ನು ತುಂಬ ಜನ ಪ್ರಶ್ನೆಗಳು ಕೇಳಿದ್ರಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಕಾಲ್ ಮಾಡಿ ಕೇಳಿದ್ರಿ, ಫ್ರೆಂಡ್ಸ್ ಕಾಲ್ ಮಾಡಿ ಕೇಳಿದ್ರಿ, ಏನಕ್ಕೆ ಎಕ್ಸ್ಟ್ರಾ ನಮ್ಮ ಮಾಮೂಲಿ ಫಾರ್ಮುಲಾ ಮಿಲ್ಕ್ ಹಾಕ್ತಾ ಇದೆಯಾ ಅಂತ. ಬ್ರೆಸ್ಟ್ ಮಿಲ್ಕ್ ಸಾಲ್ಟೇಜ್ ಇದೆ, ಹಾಗಾಗಿ ಅವಳಿಗೆ ಫಾರ್ಮುಲಾ ಮಿಲ್ಕ್ ಹಾಕ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಬಂದು ಡಾಕ್ಟರ್ ನಿಮಗೆ ಯಾವ ಟಾನಿಕ್ ಕೊಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ, ವಿಟಮಿನ್ ಡಿ. ವಿಟಮಿನ್ ಡಿ ಅಂತಂದರೆ ಪಾಪು ಗ್ರೋತ್ಗೋಸ್ಕರ ವಿಟಮಿನ್ ಡಿ ಟಾನಿಕ್ ಕಾಮನಾಗಿ ಎಲ್ಲರೂ ಕೊಟ್ಟೇ ಕೊಡ್ತಾರೆ. ಕನ್ಸಲ್ಟ್ಗೆ ಹೋದಾಗ ನನಗೆ ವಿಟಮಿನ್ ಡಿ ಟಾನಿಕ್ ಸಜೆಷನ್ ಮಾಡಿದರು. ಸೊ ಅದನ್ನು ವಿಟಮಿನ್ ಡಿ ಹಾಕ್ತಾ ಇದ್ದೀನಿ. ಇದರಿಂದ ಪಾಪುಗೆ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇದೊಂದು ಹಾಕ್ತಾ ಇದ್ದೀನಿ. ಆ್ಯಂಡು ಜ್ವರ ಬಂದಾಗ ಡೋಲೋ ಡ್ರಾಪ್ಸ್ ಇಟ್ಕೊಂಡಿದ್ದೀನಿ, ಪ್ಯಾರಾಸಿಟಮಲ್ ಡೋಲೋ ಡ್ರಾಪ್ಸ್ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ mg ಕಮ್ಮಿ ಇರುತ್ತೆ. ಮಾಮೂಲಿ ಪಾಪುಗೆ ಇವಾಗ ಹುಟ್ಟಿದಾಗಿಂದ ಅವಳಿಗೆ 3 ಟೈಮ್ಸ್ ಫೀವರ್ ಬಂದಿದೆ. 3 ಟೈಮ್ಸ್ ಫೀವರ್ ಅಂದರೆ ಕಿವಿ ಚುಚ್ಚಿಸಿದಾಗ ಸ್ವಲ್ಪ ಲೈಟಾಗಿ ಮೈ ಬೆಚ್ಚದ ಥರ ಇತ್ತು. ಆವಾಗ ಒಂದ್ಸಲಿ ಡೋಲೋ ಹಾಕಿದೆ. ಅದಾದಮೇಲೆ ಇಂಜೆಕ್ಷನ್ ಕೊಡಿಸಿದಾಗ ಕಂಪಲ್ಸರಿ ಬಂದೇ ಇತ್ತು. ಫಸ್ಟು 1 ಮಂತ್ ಇಂಜೆಕ್ಷನ್ ಕೊಡ್ತಿದ್ದಾಗ 2 ಡೇಸ್ ಫೀವರ್ ಇತ್ತು, ಆವಾಗಲೂ ಕೂಡ ಅದನ್ನೇ ಯೂಸ್ ಮಾಡಿದೆ. ಇವಾಗ 2.5 ಮಂತ್ಸ್ ಕೊಡಿಸಿದಾಗ 1 ಡೇ ಫೀವರ್ ಇತ್ತು, ಆವಾಗಲೂ ಕೂಡ ಅದನ್ನೇ ಯೂಸ್ ಮಾಡಿದೆ. ಫೀವರ್ ಅಂತ ಅಂದ್ಬಿಟ್ಟು ನಾನು ಹಾಸ್ಪಿಟಲ್ಗೆ ಏನು ಕರ್ಕೊಂಡು ಹೋಗಲಿಲ್ಲ. ನರ್ಸೇ ನನಗೆ ಸಜೆಷನ್ ಕೊಟ್ಟಿದ್ರು ಆ ಟಾನಿಕ್ನ. ಇಟ್ಕೊಂಡಿದ್ದೀನಿ. ಏನಾದ್ರು ಮೈ ಸುಡ್ತಾ ಇದೆ ಅಂತಂದಾಗ ಹಾಕ್ತೀನಿ. ಇನ್ನು ಮಾಮೂಲಿ ಬಿಟ್ಟೋಗುತ್ತಲ್ಲ, ನೆಕ್ಸ್ಟ್ರಾ ಏನು ಮಾಡೋಕ್ಕೋಗಲ್ಲ. ಸೊ ಇಷ್ಟು ಕಂಪ್ಲೀಟು. ಈಗ ಏನೇನು ಕೇರ್ ಮಾಡ್ತಿದ್ದೀನಿ ಅದೊಂದು ವೈಪ್ ಬಂದು ಅಪೋಲೋದೇ ತಗೊಳ್ತಾ ಇದ್ದೀನಿ, ಬೇಬಿ ವೈಪ್ಸು. ಸೊ ಇದು ಯಾವುದೇ ರೀತಿ ಪಾಪಗೆ ಸ್ಕಿನ್ ಡ್ಯಾಮೇಜ್ ಇಲ್ಲ, ಸ್ಕಿನ್ ಕೂಡ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ ಅಂತ ಅಂದ್ಬಿಟ್ಟು ಅಪೋಲೋದವರು ಇದನ್ನು ಸಜೆಷನ್ ಮಾಡಿರೋದು, ಶಿವ ಅವ್ರ ಫ್ರೆಂಡ್ ಅವ್ರು ಸಜೆಷನ್ ಮಾಡಿರೋದು. ಹಾಗಾಗಿ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿ ಅಲೋವೆರಾ ಮತ್ತು ವಿಟಮಿನ್ ಇ ಇರುತ್ತಂತೆ. ಸೊ ಚೆನ್ನಾಗಿದೆ ಅಂತ ಇದ್ರ ಫೀಡ್ಬ್ಯಾಕು, ಹಂಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಬೇಬಿ ವೈಪ್ಸು. ಸೊ ಇಷ್ಟು ನಮ್ಮ ಹಿತಾ ಬೇಬಿಗೆ ಯೂಸ್ ಮಾಡ್ತಾ ಇರೋವಂಥದ್ದು. ಅದು ಬಿಟ್ಟರೆ ಇನ್ನು ಎಕ್ಸ್ಟ್ರಾ ಇನ್ನೂ ಇಲ್ಲ, ಇಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಕೇಳಿ, ಆನ್ಸರ್ ಮಾಡ್ತೀನಿ. ಸದ್ಯಕ್ಕೆ ನಮ್ಮ ಹಿತಾ ಬೇಬಿಗೆ ಇಷ್ಟು ಯೂಸ್ ಮಾಡ್ತಾಯಿದ್ದೀನಿ. ನೋಡೋಣ, 5 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸಿರ್ಲಕ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಒಂದು 6-7 ಮಂತ್ಸ್ವರೆಗೂ ಹಾಕ್ಬಾರ್ದು ಅಂತಲೇ ನನ್ನ ಮೈಂಡ್ ಸೆಟ್ ಇದ್ದಿದ್ದು. ಬಟ್ ಮಿಲ್ಕ್ ಸಾಲ್ಟೇಜ್ ಇದೆಯಲ್ಲ, ಬೇರೆ ಆಪ್ಷನ್ ಇಲ್ಲ. 5 ಮಂತ್ಸ್ ಆದಮೇಲೆ ಡಾಕ್ಟರ್ ಸಜೆಷನ್ ತಗೊಂಡು ನಾನು ಸಿರ್ಲಕ್ ಹಾಕ್ತೀನಿ. ಸೊ ಇನ್ನೂ ಒಂದ್ಸಲ ಹೇಳ್ತೀನಿ, ಡಾಕ್ಟರ್ ಪರ್ಮಿಷನ್ ಇಲ್ಲದೆ ಬೇಬಿಗಳಿಗೆ ಯಾವುದೇ ರೀತಿ ಹೋಮ್ ರೆಮಿಡೀಸ್ಗಳಾಗಿರ್ಬೋದು, ಬೇರೆಯವರು ಅಕ್ಕಪಕ್ಕ ಹೇಳ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಹೇಳೋದನ್ನೆಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೂ ಒಂದು ಲಾಸ್ಟ್ ವ್ಲಾಗಲ್ಲೂ ನಾನು ಶೇರ್ ಮಾಡ್ಕೊಂಡಿದ್ದೆ, ಪಾಪು ಕಲರ್ ಬಗ್ಗೆ ಯಾರು ಜಡ್ಜ್ ಮಾಡ್ತು, ಪಾಪು ವೆಯ್ಟ್ ಆ್ಯಂಡ್ ಗೇನ್ ಬಗ್ಗೆ ಯಾರು ವೆಯ್ಟ್ ಲಾಸು ಆ ಥರ ಎಲ್ಲ ಜಡ್ಜ್ ಮಾಡ್ತಂದ್ರೆ ತಲೆನೇ ಕೆಡ್ಸ್ಕೊಕ್ ಹೋಗ್ಬೇಡಿ. ಒಂದೊಂದು ಮಕ್ಳುಗಳಿದ್ದಂಗೆ ಇನ್ನೊಂದು ಮಕ್ಳು ಇರೋಕ್ಕಾಗಲ್ಲ. ಸೊ ನಿಮ್ಮ ಮಕ್ಳ ಮೇಲೆ ನಿಮ್ಗೆ ಏನು ಪ್ರೀತಿ ಇರುತ್ತೆ ಅದಿರಲಿ. ಯಾರೇನೋ ಅಂದರು ಅಂತ ಅಂದ್ಬಿಟ್ಟು ಕ್ರೀಮ್ನ ಸಡನ್ಲಿ ಚೇಂಜ್ ಮಾಡುವಂಥದ್ದು, ಯಾರೇನೋ ಅಂದ್ರು ಅಂದ್ಬಿಟ್ಟು ವೆಯ್ಟ್ ಗೇನ್ ಆಗುವಂತಹ ಟಾನಿಕನ್ನು ತಂದು ಹಾಕೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ತುಂಬ ಸಫರ್ ಪಡಬೇಕಾಗುತ್ತೆ ಮುಂದೆ. ಸೊ ಮಕ್ಕಳು ಆರೋಗ್ಯವಾಗಿ ಇದ್ದಾರಾ ಅನ್ನೋದ್ರ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡಬೇಕಾಗತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಬೇರೆ ಏನಾದರೂ ಯೋಚನೆ ಮಾಡೋಕೆ ಹೋಯ್ತು ಅಂತಂದರೆ ಪಾಪು ಹೆಲ್ತ್ಗಳ ಮೇಲೆ ತುಂಬ ಅಂದರೆ ತುಂಬಾ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಕ್ವಶನ್ಸ್ಗಳಿತ್ತು ಅಂತಂದರೆ ಕೇಳಿ, ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟು ಸಿಂಪಲಾಗೇ ಇತ್ತು, ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿರಲಿಲ್ಲ ನಮ್ಮ ಹಿತಾ ಬೇಬಿದು ಪ್ರಾಡಕ್ಟ್ ಯಾವ್ಯಾವ ಯೂಸ್ ಮಾಡ್ತಾಯಿದ್ದೀನಿ ಏನು ಅಂತ ಅಂದ್ಬಿಟ್ಟು.
ಇದ್ರ ಪ್ರೈಸ್ ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಪ್ರೈಸನ್ನು ನಾನು ಮೆನ್ಷನ್ ಮಾಡಿಲ್ಲ. ಆ್ಯಂಡ್ ನಾನು ಸ್ಟಾರ್ಟಿಂಗಿಂದ ನಾನು ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಬೇಕು, ಒಂದು ಪ್ರಾಡಕ್ಟನ್ನು ನಾನು ಯೂಸ್ ಮಾಡಿದೆ. ಇನ್ನೊಂದು ಏನಪ್ಪ ಅಂತಂದರೆ ಕಿವಿ ಮಾತು, ಒಂದು ಪ್ರಾಡಕ್ಟನ್ನು ನಾವು ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಸಡನ್ಲಿ ಅದರಿಂದ ರಿಸಲ್ಟ್ ಗೊತ್ತಾಗಲ್ಲ, ಲಾಂಗ್ ಟೈಮ್ ಅದನ್ನು ಯೂಸ್ ಮಾಡಬೇಕಾಗತ್ತೆ. ಆಮೇಲೆ ಏನಾದರೂ ರಿಸಲ್ಟು ಪರ್ಫೆಕ್ಟಾಗಿ ಗೊತ್ತಾಗೋದು. ಒಂದು ವೀಕ್ ಯೂಸ್ ಮಾಡಿಬಿಟ್ಟು ಅಯ್ಯೋ ಇಲ್ಲ ಮೊದಲಿಗಿಂತ ಕಲರು ಒಂದು ಶೇಡ್ ಕಮ್ಮಿ ಆಗ್ಬಿಡ್ತು ಇಲ್ಲ ಆ ಥರ ಅಂದ್ಕೊಳ್ಳೋಕೆ ಹೋಗ್ಬಾರ್ದು. ಬ್ರ್ಯಾಂಡೆಡ್ ಕಂಪ್ನಿಗಳಿಗೆ ಏನಿದೆ ಅದು ರಿಸಲ್ಟ್ ಲೇಟನ್ನೇ ಕೊಡೋದು, ಬಟ್ ಅದು ಪರ್ಮನೆಂಟ್ ರಿಸಲ್ಟ್ ಆಗಿರುತ್ತೆ. ಸೊ ಯಾವುದೇ ಒಂದು ಕ್ರೀಮ್ ಯೂಸ್ ಮಾಡಬೇಕಾದ್ರೂ ಅಷ್ಟೇ ಒಂದು ಸ್ವಲ್ಪ ಕಾದು ನೋಡಿ, ಪದೇ ಪದೇ ಚೇಂಜ್ ಮಾಡೋಕೆ ಹೋಗ್ಬೇಡಿ. ಆ್ಯಂಡ್ ಮಗುಗಳಿಗೆ, ಪಾಪ ಮಗುಗಳನ್ನೋದೇ ಬರ್ತಿದೆ, ಬೇಬೀಸ್ಗಳಿಗೆ ಚೇಂಜ್ ಮಾಡೋಕ್ಕೆ ಹೋಗ್ತಾ ಇರಬೇಡಿ, ಒಂದೇ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನಿಮ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಆ್ಯಂಡ್ ಯಾವ ಥರ ಕಂಟೆಂಟ್ ವೀಡಿಯೋ ಬೇಕು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ, ಸೊ ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ತಿಳಿಸಿದ್ರೆ ನಾನು ಅದೇ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೊಂದು QA ನಾನು ಆಲ್ರೆಡಿ 3-2 ವೀಡಿಯೋಸ್ QA ಮಾಡಿಬಿಟ್ಟಿದ್ದೀನಿ ನನ್ನ ಚಾನಲಲ್ಲಿ. ಇನ್ನೂ QA video ಮಾಡಿ ಅಂತ ಹೇಳ್ತಾ ಇದ್ದೀರಾ, ಮಾಡೋಣ, ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನಗಳು ಹೋಗಲಿ. ಇವಾಗ ಏನಪ್ಪ QA ಅಂತಂದರೆ ನನ್ನ ಸ್ಕಿನ್ ರೂಟೀನ್ ಆ್ಯಂಡ್ ನನ್ನ ಫುಡ್ ಮೇಂಟೆನೆನ್ಸ್ ಇದನ್ನೇ ಕೇಳ್ತಾ ಇದ್ದೀರಾ. ನಾನು ಯಾವುದೇ ರೀತಿ ಫುಡ್ ಮೇಂಟೆನೆನ್ಸ್ ಮಾಡ್ತಾಯಿಲ್ಲ, ಮನೇಲಿ ಏನೇನು ಕೊಡ್ತಾರೆ ಅದನ್ನೆಲ್ಲ ತಿಂತಿದ್ದೀನಿ. ಸ್ಕಿನ್ ರೊಟೀನ್ ಬಗ್ಗೆ ಆಲ್ಮೋಸ್ಟ್ ಎಲ್ಲಾನು ಶೇರ್ ಮಾಡ್ಕೊಂಡಿರ್ತೀನಿ. ಆ ಲೋಟಸ್ ಬಿಟ್ಟರೆ ನಾನು ಇನ್ನು ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಆ್ಯಂಡು ಮೇಕಪ್ ಪ್ರಾಡಕ್ಟ್ಗಳನ್ನೂ ಕೂಡ ಹೇಳಿದ್ದೀನಿ, ನೋಡೋಣ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye and love you all.